ತುಂಬಾ ಮಂದಿಗೆ ಒಂದು ಆಸೆ ಇರುತ್ತೆ, ಸಿನಿಮಾ ಜಗತ್ತಿನಲ್ಲಿ ಮಿಂಚಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕಂತಾನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡಿರ್ತಾರೆ. ಹೀಗಂತಾನೆ ಅನೇಕ ಕನಸುಗಳನ್ನ ಕಟ್ಕೊಂಡು ಬಂದಿದ್ದ ಯುವ ನಟನಿಗೆ Sandalwood ನಿರ್ದೇಶಕ nanda kishore ಮೋಸ ಮಾಡಿದ್ದಾರಂತೆ. ದುಡ್ಡಿಸ್ಕೊಂಡು ಕೈ ಎತ್ತಿದ್ದಾರಂತೆ. ಏನಿದು ಆರೋಪ, ಆ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಸರ್, ನನಗೆ nanda kishore ಅವರು ಇಪ್ಪತ್ತೆರಡು ಲಕ್ಷ ದುಡ್ಡು ಕೊಡಬೇಕು. ಫ್ರೆಂಡ್ಶಿಪ್ಪಲ್ಲಿ ಅವರು ನನ್ನ ಹತ್ರ ದುಡ್ಡು ತೊಗೊತಾರೆ. ಸೊ ಫಸ್ಟ್ ಮೂರು ಲಕ್ಷ ತೊಗೊತಾರೆ, ಅದನ್ನು ಮತ್ತೆ ಪುನಃ ಮೂರು ಲಕ್ಷ ತೊಗೊತಾರೆ. ಇಲ್ಲಿಯವರೆಗೂ ನನಗೆ ಅವರು ಸಿಂಗಲ್ ರುಪಿ ಕೊಡಲಿಲ್ಲ. ಸಿನಿಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮನೆಗೆ ಕರ್ಸ್ಕೊಂಡು ಆರು ತಿಂಗಳು ನಾಯಿ ಥರ ಅಲ್ಸಿದ್ರು.
ಇಪ್ಪತ್ತೆರಡು ಲಕ್ಷ ತಗೊಂಡ್ರು, ಕೈ ಎತ್ತಿದ್ರು, ಒಂದೇ ಒಂದು ಪೈಸೆ ಕೂಡ ವಾಪಸ್ ಕೊಟ್ಟೇ ಇಲ್ಲ. ಸಿನಿಮಾ ಮಾಡ್ತೇನೆ ಅಂತ ಹೇಳಿ ಹೇಳಿ ನಾಯಿ ತರ ಅಲೆಸಿದ್ರು. ಹೀಗಂತ ವ್ಯಕ್ತಿಯೊಬ್ಬ ಗಂಭೀರ ಆರೋಪ ಮಾಡ್ತಾಗಿದ್ದಾನೆ, ಆಕ್ರೋಶ ಹೊರಹಾಕ್ತಾಗಿದ್ದಾನೆ. ಸಾಮಾನ್ಯ ಜನರಿಗೆ ವ್ಯಕ್ತಿಯಾಗಿರೋ ಆತ ಸ್ಯಾಂಡಲ್ವುಡ್ನ ಯುವ ನಟ ಶಬರೀಶ್ ಶೆಟ್ಟಿ. ಈ ಯುವ ನಟ ಆರೋಪ ಮಾಡ್ತಾಗಿರೋದು ಯಾರ ಮೇಲೆ ಗೊತ್ತಾ? ಸ್ಯಾಂಡಲ್ವುಡ್ನ ನಿರ್ದೇಶಕ nanda kishore ಮೇಲೆ. ಹೌದು, ಯುವ ನಟ ಶಬರೀಶ್ ಶೆಟ್ಟಿ ನಿರ್ದೇಶಕ nanda kishore ವಿರುದ್ಧ ಹರಿಹಾಯ್ದಿದ್ದಾರೆ. ಇಪ್ಪತ್ತೆರಡು ಲಕ್ಷ ತಗೊಂಡು ಒಂಬತ್ತು ವರ್ಷ ಆದ್ರೂ ಕೂಡ ವಾಪಸ್ ಕೊಡ್ಲೇ ಇಲ್ಲ ಅಂತ ಕಿಡಿಕಾರಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಸದ್ದು ಮಾಡ್ತಿದೆ ವಂಚನೆ ಕೇಸ್. ಇಪ್ಪತ್ತೆರಡು ಲಕ್ಷ ಕಾಸು ತಗೊಂಡು ಕೈ ಎತ್ತಿದ್ರಂತೆ nanda kishore. ಸುದೀಪ್ ಹೆಸರು ಬಳಸಿ ವಂಚನೆ ಮಾಡಿದ್ರ ನಿರ್ದೇಶಕ. ಸ್ಯಾಂಡಲ್ವುಡ್ನಲ್ಲಿ ಎಷ್ಟು ದಿನ ಕಾಸ್ಟಿಂಗ್ ಕೌಚ್ ವಿಚಾರ ಸದ್ದು ಮಾಡ್ತಿತ್ತು. ಆದ್ರೀಗ ಹೊಸದಾಗಿ ಕ್ಯಾಶ್ ಕೌಚಿಂಗ್ ವಿಷಯ ಸೌಂಡ್ ಮಾಡ್ತಿದೆ. ಸ್ಟಾರ್ ನಟರೊಂದಿಗೆ ಸಿನಿಮಾ ಮಾಡಿದ್ದ ನಿರ್ದೇಶಕ nanda kishore ಯುವ ನಟ ಶಬರೀಶ್ ಶೆಟ್ಟಿಗೆ ವಂಚನೆ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಸುದೀಪ್ ಅವರ ಹೆಸರನ್ನು ಅನವಶ್ಯಕವಾಗಿ ಬಳಸಿದ್ದು ಮಾತ್ರವಲ್ಲದೆ ಅವಕಾಶ ಕೊಡಿಸ್ತೀನಿ ಅಂತ ಹೇಳಿ ಕಾಸು ತಗೊಂಡು ಕೈ ಎತ್ತಿದ್ದಾರಂತೆ nanda kishore. ಹೀಗಂತ ನಟ ಶಬರೀಶ್ ಶೆಟ್ಟಿ ಆರೋಪ ಮಾಡಿದ್ದಾರೆ. ಬಣ್ಣದ ಜಗತ್ತಿನಲ್ಲಿ ನಕ್ಷತ್ರದಂತೆ ಮಿರಮಿರ ಮಿಂಚಿ ಸ್ಟಾರ್ ಆಗಬೇಕು ಎಂಬ ಕನಸು ಹೊತ್ತು ಬಂದಿದ್ದ ಶಬರೀಶ್ ಶೆಟ್ಟಿ ಈಗ ಕೊಟ್ಟ ಹಣವನ್ನು ವಾಪಸ್ ಪಡೆಯೋಕೆ ಪರದಾಡೋ ಸ್ಥಿತಿ ನಿರ್ಮಾಣವಾಗಿದೆ. ಶಬರೀಶ್ ಶೆಟ್ಟಿ ಇನ್ನೂ ರಿಲೀಸ್ ಆಗದ ರಾಮದೂತ ಸಿನಿಮಾದ ನಾಯಕ ನಟ. ಒಂಬತ್ತು ವರ್ಷದ ಹಿಂದೆ ಸ್ಟಾರ್ ಸಿನಿಮಾಗಳನ್ನ ಮಾಡಿ ಸೈ ಅನ್ನಿಸಿಕೊಂಡಿರುವ ನಟ ಕಂ ನಿರ್ದೇಶಕ nanda kishore ಗೆ ಇಪ್ಪತ್ತೆರಡು ಲಕ್ಷ ರೂಪಾಯಿ ಕೊಟ್ಟಿದ್ದೆ, ಆದ್ರೆ ಅವರು ನಂಗೆ ವಾಪಸ್ ಕೊಟ್ಟಿಲ್ಲ ಅಂತ ಶಬರೀಶ್ ಆರೋಪ ಮಾಡಿದ್ದಾರೆ.
ಎರಡು ಸಾವಿರದ ಹದಿನಾರರಲ್ಲಿ ಜಿಮ್ ಒಂದರಲ್ಲಿ ಶಬರೀಶ್ಗೆ nanda kishore ಪರಿಚಯವಾಗಿತ್ತು. ಈ ವೇಳೆ ಪರಿಚಯ ಸ್ನೇಹವಾಗಿ ತಿರುಗತ್ತೆ. ಇದೇ ಸ್ನೇಹದ ಹೆಸರಲ್ಲಿ ಹಣ ತಗೊಂಡಿದ್ರಂತೆ nanda kishore. ತನಗೂ ಮುಂದೆ ಸಹಾಯವಾಗ್ಬೋದು ಅಂತ ಅಂದುಕೊಂಡು ಶಬರೀಶ್ ಕೂಡ ಹಣ ಕೊಟ್ಟಿದ್ರಂತೆ. ಆಗಾಗ ಲಕ್ಷ ಲಕ್ಷ ಹಣ ಸೇರಿ ಇಪ್ಪತ್ತೆರಡು ಲಕ್ಷ ಹಣ ಕೊಟ್ರಂತೆ. ಆದ್ರೆ ಈಗ ಹಣವನ್ನು ವಾಪಸ್ ಕೇಳೋಕೆ ಹೋದ್ರೆ nanda kishore ಏನೇನೋ ಕತೆ ಹೇಳ್ತಾಗಿದ್ದಾರೆ ಅಂತಿದ್ದಾರೆ ಶಬರೀಶ್.
ನನಗೆ nanda kishore ಅವರು ಇಪ್ಪತ್ತೆರಡು ಲಕ್ಷ ದುಡ್ಡು ಕೊಡಬೇಕು. ನನಗೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಜಿಮ್ಮಲ್ಲಿ ಪರಿಚಯ ಆಗ್ತಾರೆ. ಸುದೀಪಣ್ಣನ ಭೇಟಿ ಮಾಡಬೇಕು ಸುದೀಪ್ ಸರ್ನ ಅನ್ನೋ ಉದ್ದೇಶದಲ್ಲಿ ನಾನು ಅವ್ರನ್ನ ಫ್ರೆಂಡ್ಶಿಪ್ ಬೆಳೆಸ್ಕೊತೀನಿ. ಆ ಫ್ರೆಂಡ್ಶಿಪ್ಪಲ್ಲಿ ಅವರು ನನ್ನ ಹತ್ರ ದುಡ್ಡು ತೊಗೊತಾರೆ. ಸೊ ಫಸ್ಟ್ ಮೂರು ಲಕ್ಷ ತೊಗೊತಾರೆ, ಅದನ್ನು ಮತ್ತೆ ಪುನಃ ಮೂರು ಲಕ್ಷ ತೊಗೊತಾರೆ. ಸೊ ಅಮೌಂಟ್ ಯಾವಾಗ ಫೋನ್ ಮಾಡಿಲ್ಲ ಕೇಳ್ತಾರೆ, ಅಮೌಂಟ್ ಕೇಳ್ತಾನೆ ಇದ್ದರು. ನಾನು ಅಮೌಂಟ್ ಕೊಡ್ತಾನೆ ಇದ್ದೆ. ಬಟ್ ನನಗೆಲ್ಲ ಒಂದು ಕಡೆ ನನಗೆ ಯೂಸ್ಫುಲ್ ಆಗ್ತಾರೆ, ನನಗೆ ಇಂಡಸ್ಟ್ರೀಲಿ ಒಂದು ಸಪೋರ್ಟ್ ಮಾಡ್ತಾರೆ ಅಂತ. ಬಟ್ ಇಲ್ಲಿವರೆಗೂ ನನಗೆ ಅವರು ಸಿಂಗಲ್ ರುಪಿ ಕೊಡಲಿಲ್ಲ. ರಾಣಾ ಸಿನಿಮಾದಲ್ಲಿ ವಿಲನ್ ರೋಲ್ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದು ಕೊಡಲಿಲ್ಲ. ನಾನು ದುಡ್ಡಿಗೆ ಯಾವಾಗ ಬೇಕು ಅಂತ ಡಿಮ್ಯಾಂಡ್ ಮಾಡ್ತೀನೋ ಆ ಟೈಮಲ್ಲಿ ನನಗೇನೋ ಒಂದು ರೀಸನ್ಸ್ ಹೇಳ್ಕೊಂಡು ತಳ್ಕೊಂಡು ಹೋಗ್ತಾಯಿದ್ರು.
ಚಿನ್ನ ಅಡವಿಟ್ಟು ಹಣ ನೀಡಿದ್ರಂತೆ ಶಬರೀಶ್ ಶೆಟ್ಟಿ. ಕಿಚ್ಚನ ಆಪ್ತ ಬಳಗದಲ್ಲಿ nanda kishore ಗುರುತಿಸಿಕೊಂಡಿರೋದು ಓಪನ್ ಸೀಕ್ರೆಟ್. ಆದ್ರೆ ಈಗ nanda kishore ಸುದೀಪ್ಗೆ ಹಾಗೂ ಅವರ ಅಭಿಮಾನಿಗಳಿಗೆ ಧೋಕಾ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ನಾನು nanda kishore ಅವರಿಗೆ ಚಿನ್ನ ಅಡವಿಟ್ಟು ಇಪ್ಪತ್ತೆರಡು ಲಕ್ಷ ಕೊಟ್ಟಿದ್ದೀನಿ. ಹಣ ಕೇಳಿದ್ರೆ nanda kishore ನನಗೆ ಧಮಕಿ ಹಾಕ್ತಾರೆ. ನಾನು ಹಣ ಕೇಳಿದಾಗೆಲ್ಲ ಸುದೀಪ್ ಸಾರ್ ಹೆಸರೇಳಿ ಯಾಮಾರಿಸ್ತಿದ್ರು ಅಂತ ಅಳಲು ತೋಡಿಕೊಂಡಿದ್ದಾರೆ. ಹಣನೂ ಇಲ್ಲ, ಸಿನಿಮಾದಲ್ಲಿ ಅವಕಾಶನೂ ಇಲ್ಲ ಅಂತ ನೊಂದುಕೊಂಡಿದ್ದಾರೆ. ನನ್ನ ಹಣ ನನಗೆ ಕೊಡದಿದ್ರೆ nanda kishore ವಿರುದ್ಧ ಕಾನೂನಿನ ಮೊರೆ ಹೋಗ್ತೀನಿ ಅಂದಿದ್ದಾರೆ. ಈಗ ವಾಟ್ಸಪ್ ಚಾಟ್ ಕೂಡ ಕೆಲವೊಂದು ಸತ್ಯಗಳನ್ನ ಹೊರಹಾಕ್ತಿದೆ.
ಅಣ್ಣ, ಅಮೌಂಟ್ ಕ್ಲಿಯರ್ ಮಾಡ್ತೀರಾ ಇಲ್ವಾ? ನಾನು ಪಕ್ಕಾ ಮುಂದಿನ ಸ್ಟೆಪ್ ತಗೋತೀನಿ. ಆದರೂ ನೀವು ಅಮೌಂಟ್ ಕ್ಲಿಯರ್ ಮಾಡಿಲ್ಲ. ಫೈನಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇಪ್ಪತ್ತೆರಡು ಲಕ್ಷ ವಾಪಸ್ ಕೊಡಿ.
ಈ ತಿಂಗಳಲ್ಲಿ ಎಲ್ಲರ ಅಮೌಂಟ್ ಕ್ಲಿಯರ್ ಮಾಡ್ತೀನಿ. ನಾನು ನಿಮ್ಮನ್ನ ನೋಡಬೇಕು ಮತ್ತು ಮಾತಾಡಬೇಕು.
ನೀವು ಅಮೌಂಟ್ ಕ್ಲಿಯರ್ ಮಾಡ್ತೀರಾ ಇಲ್ವಾ? ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಮಂಗಳವಾರ ಪಕ್ಕಾ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ.
ನೀವು ಕಂಪ್ಲೇಂಟ್ ಕೊಡ್ಬೋದು. ನಾನು ವಕೀಲರನ್ನ ನೇಮಿಸ್ತೇನೆ. ಯಾರು ಯಾರನ್ನ ಪರ್ಸೆಂಟೇಜ್ ಬಡ್ಡಿ ಹೆಸರಲ್ಲಿ ಮೋಸ ಮಾಡಿದ್ರು ಅಂತ ಕೋರ್ಟ್ ನಿರ್ಧಾರ ಮಾಡ್ಲಿ.
ಏನು ಪರ್ಸೆಂಟೇಜ್ ಹೇಳಿ? ಯಾವಾಗಲೂ ಸುಳ್ಳೇ ಹೇಳ್ತೀರಿ. ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದೀರಾ? ಭಯ ಪಡಿಸೋಕೆ ಪ್ರಯತ್ನ ಮಾಡ್ತಾ ಇದ್ದೀರಾ?
ನೀವು ಬ್ಲ್ಯಾಕ್ಮೇಲ್ ಮಾಡೋಕೆ ಅಥವಾ ಬೆದರಿಸೋಕೆ ಪ್ರಯತ್ನಿಸ್ತಾ ಇದ್ದೀರಿ. ನಾನು ಸವಾಲ್ ಹಾಕ್ತಾ ಇಲ್ಲ, ಮನವಿ ಮಾಡ್ತಿದ್ದೀನಿ.
ಕಾಮಿಡಿ ಸರ್, ರಿಕ್ವೆಸ್ಟಾ? ನನಗೆ ದೂರು ಕೊಡೋದು ಮಾತ್ರ ಆಯ್ಕೆ ಇದೆ. ಮಂಗಳವಾರ ಪೊಲೀಸ್ ಠಾಣೆಯಲ್ಲಿ ಭೇಟಿ ಮಾಡೋಣ.
ಓಕೆ,
ಮೋಸ ಮಾಡಿರೋದು ಚೆನ್ನಾಗಿ ಗೊತ್ತಾಗುತ್ತೆ.
ನಾನು ಮೋಸ ಮಾಡೋದಿಲ್ಲ.
ಅಮೌಂಟ್ ತಗೊಂಡು ಬಕ್ರಾ ಮಾಡಿದ್ದೀರಿ.
ಸಮಯ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಆ ಸಮಯಕ್ಕೆ ನಾನು ಕಾಯ್ತಾ ಇದ್ದೀನಿ.
ನನ್ನ ಇಪ್ಪತ್ತೆರಡು ಲಕ್ಷ ಕ್ಲಿಯರ್ ಮಾಡಿ ಸರ್.
ನಂಗೆ ಯಾವುದೇ ಭಯ ಇಲ್ಲ. ನನ್ನ ಕೊಲ್ಲಲು ಸಾಧ್ಯವಿಲ್ಲ. ಹಣ ಬಂದ್ಮೇಲೆ ಖಂಡಿತವಾಗಿ ಎಲ್ಲರ ಹಣ ಕೊಡ್ತೇನೆ. ದೇವರು ನಮ್ಮಿಬ್ಬರಿಗೂ ಒಳ್ಳೇದ್ ಮಾಡ್ತಾನೆ.
ಡ್ರಾಮಾ ಸಾಕು, ಅಮೌಂಟ್ ಕ್ಲಿಯರ್ ಮಾಡಿ.
ನಾನು ಮೌನವಾಗಿ ಕೆಲಸ ಮಾಡ್ತಾ ಇದ್ದೇನೆ, ಫಲಿತಾಂಶಗಳು ಮಾತಾಡುತ್ತೆ.
ದಯವಿಟ್ಟು ಅಮೌಂಟ್ ಕ್ಲಿಯರ್ ಮಾಡಿ.
ನನ್ನ ಉಪಯೋಗ ಇದ್ದಾಗ ನಾನು ಒಳ್ಳೆಯವನಾಗಿದ್ದೆ, ಈಗ ನಿಮಗೆ ಕೆಟ್ಟವನಾಗಿದ್ದೇನೆ.
ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀನಿ, ಸುಮ್ಮನೆ ಮಾತು ಬೇಡ, ಅಮೌಂಟ್ ಕ್ಲಿಯರ್ ಮಾಡಿ.
ನಾನೂ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಯಾರ ಬೆಂಬಲವೂ ಇಲ್ಲದೆ.
ಗುಡ್ ಲಕ್, ಅಮೌಂಟ್ ಕ್ಲಿಯರ್ ಮಾಡಿ.
ಧನ್ಯವಾದ.
ಅತ್ತ ಕೊಟ್ಟ ಹಣ ವಾಪಸ್ ಬರಲಿಲ್ಲ ಅಂತ ಶಬರೀಶ್ ಒದ್ದಾಡ್ತಾಗಿದ್ದಾರೆ. ಆದ್ರೆ ವಾಟ್ಸಪ್ ಚಾಟ್ ಪ್ರಕಾರ ನೋಡೋದಾದ್ರೆ ಕಾನೂನು ಹೋರಾಟಕ್ಕೆ nanda kishore ಮುಂದಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ತಮ್ಮ ಮೇಲಿರುವ ಆರೋಪಕ್ಕೆ nanda kishore ಯಾವ ರೀತಿ ಉತ್ತರ ಕೊಡ್ತಾರೆ ಕಾದು ನೋಡಬೇಕಿದೆ.